ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೇರೆ ಯಾರೇ ಈ ಪ್ರತಿಭಟನೆಯನ್ನು ಮಾಡಿದ್ದರೂ ಕೂಡ, ಬೇರೆ ಯಾವುದೇ ರಾಜಕೀಯ ಪಕ್ಷ ಮಾಡಿರಲಿ, ಅವರ ಮಗ್ಗುಲ ಮುಳ್ಳನ್ನು ಮುರಿದು ಹಾಕಿಬಿಡ್ತಾ ಇದ್ರು ಮಮತಾ ಬೇಗಮ್ ಅವರು. ಅದು ಸಿ ಪಿ ಎಂ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಭಾರತೀಯ ಜನತಾ ಪಾರ್ಟಿ ಆಗಿರಲಿ, ಯಾರೇ ಆಗಿರಲಿ, ಈ ರೀತಿ ನಿರಂತರವಾಗಿ ಪ್ರತಿಭಟನೆ ಮಾಡಿದ್ದರೆ ಮಮತಾ ಬೇಗಂ ಕೈಯಿಂದ ಬಚಾವಾಗುವುದು ಸಾಧ್ಯವೇ ಇರಲಿಲ್ಲ. ಇಂಥ ಹೋರಾಟಗಳನ್ನು ಬೇಕಾದಷ್ಟು ನೋಡಿಬಿಟ್ಟಿದ್ದಾರೆ ಮಮತಾ ಬೇಗಂ. ಇದನ್ನು ಹೇಗೆ ಸದಿ ಬಡಿಯಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿರುವಂಥ ರಾಜಕೀಯ ನಿಷ್ಣಾತೆ ಈಕೆ, ಅದ್ರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಡ್ರಿ. ಆದರೆ ಆದರೆ ಯಾವಾಗ ರಾಜಕೀಯೇತರ ಹೋರಾಟ ಶುರುವಾಯಿತೋ, ಯಾವಾಗ ಆ ಹೋರಾಟದಲ್ಲಿ ಇರುವಂಥ ಜನ ರಾಜಕೀಯ ಪಕ್ಷಗಳ ಸಂಬಂಧವನ್ನು ಇಟ್ಟುಕೊಳ್ಳಲಾರದೆ ಕೇವಲ ಮತ್ತು ಕೇವಲ ಸಾರ್ವಜನಿಕ ಹಿತಾಸಕ್ತಿಯನ್ನು ಇಟ್ಕೊಂಡ್ರು, ಆವಾಗ ಮಮತಾ ಬೇಗಂಗೆ ದುಸ್ತರವಾಯಿತು, ಕಷ್ಟವಾಯಿತು. ಹೀಗಾಗಿ ಈಕೆ ನಿತ್ರಾಣ ಆಗಬೇಕಾಯಿತು. ಪಶ್ಚಿಮ ಬಂಗಾಳದಲ್ಲಿ ನಿರಂತರವಾಗಿ ಪ್ರತಿಭಟನೆ ನಡೀತಾ ಇದೆ. ಕಲ್ಕತ್ತಾದಲ್ಲಿ ಮನೆಯಲ್ಲಿದ್ದಂಥ ಮಹಿಳೆಯರು, ತಾಯಂದರು, ಸೋದರಿಯರು, ಮಕ್ಕಳು ಬೀದಿಗೆ ಬಂದು ಕುಳಿತಿದ್ದಾರೆ. ಎಂದು ಈ ರೀತಿಯಾಗಿ ಮಮತಾ ಬೇಗಂಗೆ ಇಂಥ ದೊಡ್ಡ ಸವಾಲು ಎದುರಾಗೇ ಇರಲಿಲ್ಲ. ಆಕೆ ಕೂಡ ಆಂದೋಲನದ ಮೂಲಕವೇ ಬಂದದ್ದು. ಸಿ ಪಿ ಎಂ ಅನ್ನ ಸದೆ ಬಡಿದು ಕಾರಿನ ಬಾನೆಟ್ ಮೇಲೆ ನೃತ್ಯ ಮಾಡಿ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ತನಗಿಂತ ಪಾರದರ್ಶಕವಾದವರು, ತನಗಿಂತ ನಿಸ್ಪೃಹವಾದವರು ಯಾರಿಲ್ಲ ಅಂತ ಬಿಂಬಿಸ್ಕೊಳ್ತಾ ಹವಾಯಿ ಚಪ್ಪಲಿ, ಬಿಳಿ ಸೀರೆ ಉಟ್ಕೊಂಡು ರಾಜಕಾರಣಕ್ಕೆ ಬಂದಾಕೆ ಹೋರಾಟದ ಮೂಲಕ ಬಂದದ್ದು. ಆದರೆ ಈ ಬಾರಿಯ ಹೋರಾಟ ಇದೆಯಲ್ಲ, ಈ ಹೋರಾಟವನ್ನು ಅರಗಿಸಿಕೊಳ್ಳಲಿಕ್ಕೆ, ಜೀರ್ಣಿಸಿಕೊಳ್ಳಲಿಕ್ಕೆ ಮಮತಾ ಬೇಗಂಗೆ ಸಾಧ್ಯ ಆಗಲಿಲ್ಲ. ನಿರಂತರವಾಗಿ ಪ್ರಯತ್ನವನ್ನು ಮಾಡಿದರು. ಏನಂತ, ಏ ರಾಮ್ ವಾಮ್ ಕಾ ಫೈಟ್ ಹೈ, ಸ್ಟ್ರೈಕ್ ಹೈ ಅಂತ ಹೇಳಿ. ರಾಮ್ ಅಂದರೆ Bjp, ವಾಮ್ ಅಂದರೆ ಎಡರಂಗಗಳು, ಅವರ ಹೋರಾಟ ಇದು ಅಂತ ಬಿಂಬಿಸುವ ಪ್ರಯತ್ನ ಮಾಡಿದರು. ಹೇಗಾದರೂ ಮಾಡಿ ಇದನ್ನು ರಾಜಕೀಯಗೊಳಿಸುವಂಥ ಪ್ರಯತ್ನ ಮಾಡಿದರು. ರಾಜಕೀಯ ಪಕ್ಷದ ಹುನ್ನಾರ ಇದರಲ್ಲಿದೆ, ಅವರೇ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ ಪ್ರಯತ್ನ ಮಾಡಿದರು. ಆದರೆ ಆರ್ ಜಿ ಕಾರ್ ಮೆಡಿಕಲ್ ಕಾಲೇಜಿನ ಸಿಬ್ಬಂದಿ ವರ್ಗ ಮತ್ತು ಅವರಿಗೆ ಬೆಂಬಲ ಘೋಷಿಸ್ತಾ ಇರುವಂಥ ಉಳಿದ ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಜೊತೆಗೆ ಸ್ವತಃ ಕಲ್ಕತ್ತಾದಲ್ಲಿ ತೀರ್ಮಾನ ಮಾಡುವಂಥ ಜನಾಂಗ ಭದ್ರಲೋಕ್ ಯಾವಾಗ ಈ ಪ್ರತಿಭಟನೆಯ ಸಾರಥ್ಯವನ್ನು ವಹಿಸಿದ್ರು, ಯಾವಾಗ ಜನಸಾಮಾನ್ಯರು ಕೂಡ ತಮಗೆ ಸಂಬಂಧವಿಲ್ಲದ ವಿಚಾರ ಆದರೂ ಕೂಡ ಸರ್ಕಾರದ ವಿರುದ್ಧ ಧ್ವನಿಯನ್ನೆತ್ತಲಿಕ್ಕೆ ಶುರು ಮಾಡಿದರು, ಆವಾಗ ಮಮತಾ ಬೇಗಂಗೆ ಕಷ್ಟ ಆಗಿದ್ದು.
ಈಗ ಸ್ಥಿತಿ ಹೇಗೆ ಬಂದುಬಿಟ್ಟಿದೆ ಅಂದರೆ ಇದನ್ನು ಹೇಗೆ ನಿಭಾಯಿಸಬೇಕು ಅಂತ ಮಮತಾ ಬೇಗಂಗೆ ಅರ್ಥವೇ ಆಗ್ತಾ ಇಲ್ಲ. ನಂದಿಗ್ರಾಮದ ಹೋರಾಟದ ಸಂದರ್ಭದಲ್ಲಿ ಹಿಂಸೆಗಳು ನಡೆದು, ಈ ಬಾರಿ ಹಿಂಸೆಯೇ ಇಲ್ಲ. ಹೆದರಿಸುವ ಪ್ರಯತ್ನ ನಡೀತು. ಏನಂತ, ನಿಮ್ದೆಲ್ಲ ನಿಮ್ಮ ಮೇಲೆಲ್ಲ ಎಫ್ ಐ ಆರ್ ಕೇಸ್ ಹಾಕ್ಬಿಡ್ತೀನಿ, ನಾಳೆ ನೀವು ಡಾಕ್ಟ್ರಾಗಿ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ, ನಾಳೆ ನೀವು ಸರ್ವೀಸಲ್ಲೇ ಇರೋದಿಲ್ಲ ಅಂತ ಹೇಳಿದರು ಮಮತಾ ಬೇಗಂ. ಇವರ ಒಬ್ಬ ಚಮಚ ಚೇಲ, ಯಾರು ಧ್ವನಿಯನ್ನೆತ್ತಿರಿ, ಯಾರು ಕೈಯನ್ನೆತ್ತಿರಿ ಅವ್ರ ಕೈಯನ್ನು ಕಡಿತೀವಿ ಅಂತ ಹೇಳ್ದ, ಕೈ ಕತ್ತರಿಸ್ತೀವಿ ಅಂತ ಹೇಳ್ದ. ಬಗ್ಲಿಲ್ಲ ಜನ. ನೋಡಿ, ಮೆಡಿಕಲಲ್ಲಿ ಸೀಟ್ ಸಿಗೋದ ಕಷ್ಟ, ಅಂಥದ್ರಲ್ಲಿ ಎಫ್ ಐ ಆರ್ hockey criminal case ಹಾಕಿದ್ರೆ ನಾಳೆ ಸರ್ವೀಸೇ ಇರೋದಿಲ್ಲ ಅಂತ ಭಯ ಮೂಡಿಸಿಬಿಟ್ರೆ ಎಲ್ಲರೂ ವಾಪಸ್ ಕೆಲಸಕ್ಕೆ ಹೋಗ್ತಾರೆ ಅಂತ ತಿಳ್ಕೊಂಡ್ರು ಮಮತಾ ಬೇಗಂ ಸರ್ಕಾರದಲ್ಲಿ. ಆದರೆ ಒಬ್ಬರೇ ಒಬ್ಬರು ಮಿಸ್ಕಾಡಲಿಲ್ಲ, ಇನ್ನೂ ಹೆಚ್ಚು ಕ್ಷಿಪ್ರವಾಗಿ ಹೋರಾಟವನ್ನು ಮಾಡುವಂಥ ವ್ಯವಸ್ಥೆ ಆಯಿತು. ಇವತ್ತು ಕಲ್ಕತ್ತಾದ ಬೀದಿ ಬೀದಿಗಳಲ್ಲಿ ಎಲ್ಲಿ ನೋಡ್ತಿರಲ್ಲಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತುವಂಥ ವ್ಯವಸ್ಥೆ ಆಗಿದೆ. ಅದು ಇಡೀ ಪಶ್ಚಿಮ ಬಂಗಾಲಕ್ಕೆ ಪಸರಿಸಿರುವಂಥದ್ದು. ಹಾಗಾದರೆ ತಪ್ಪುಗಳೇನು? ತಪ್ಪುಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ. ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ D Y Chandrachud, honourable chief justice D Y Chandrachud ಅವರ ಬೆಂಚಿನಲ್ಲಿ ಪ್ರಶ್ನೆ ಉದ್ಭವ ಆಗತ್ತೆ. ತ್ರಿಸದಸ್ಯ ಪೀಠದಲ್ಲಿ ನಡೀತಾ ಇರೋದು ಈ ಆರ್ ಜಿ ಕಾರ್ ಮೆಡಿಕಲ್ ಕಾಲೇಜಿನಲ್ಲಿ ನಡೆದಂಥ ವೈದ್ಯ ಮೇಲಿನ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣ ಏನಿದೆ ಅದರ ಕುರಿತು ಈಗ ವಿಚಾರಣೆ ನಡೀತಾ ಇದೆ. ಮುಂಚೆ ಅದು ಕಲ್ಕತ್ತಾ ಹೈಕೋರ್ಟ್ನಲ್ಲಿತ್ತು, ಅದನ್ನು ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡಲಾಯಿತು. ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡಿದೆ ಎರಡೇ ದಿವಸಕ್ಕೆ supreme court suo motu case ಆಯಿತು. ಸುವಮೋಟೋ ಆಗಿ ನಾನಿದರ ಉಸ್ತುವಾರಿ ವಹಿಸ್ತೀನಿ ಅಂತ ಆನರೇಬಲ್ ಚೀಫ್ ಜಸ್ಟಿಸ್ ಹೇಳಿದರು. ವಿಚಾರಣೆ ನಡೆದ ಸಂದರ್ಭದಲ್ಲಿ ಕೇಳ್ತಾರೆ, ಮರಣೋತ್ತರ ಪರೀಕ್ಷೆ ಪಿ ಎಂ ಇದೆಯಲ್ಲ, ಪೋಸ್ಟ್ ಮಾರ್ಟಮ್, ಅದಕ್ಕಿಂತ ಮುಂಚೆ ಪೊಲೀಸರು ಒಂದು ಫಾರ್ಮನ್ನು ಕೊಡ್ತಾರೆ ಡಾಕ್ಟರ್ ಕೈಗೆ. ಯಾರು ಪೋಸ್ಟ್ ಮಾರ್ಟಮ್ ಮಾಡ್ತಾರೋ ಆ ಡಾಕ್ಟರ್ ಕೈಗೆ ಆ ಫಾರ್ಮನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಆ ಫಾರ್ಮ್ನಲ್ಲಿ ಯಾವ ಶವ ಇದೆಯಲ್ಲ ಆ ಶವ ಮೇಲಿನ ಬಟ್ಟೆಗಳು ಯಾವುದು ಅಂತ ಬರೆಯಬೇಕು, ಶವದ ಮೇಲಿದ್ದಂಥ ವಸ್ತುಗಳು ನಮೂದು ಆಗಬೇಕು. ಎಲ್ಲಿದೆ ಆ ಫಾರ್ಮು ತೋರಿಸಿ ಅಂತ ಕೇಳ್ತಾರೆ ಜಡ್ಜು ಮೈಲಾರ್ಡು. ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡು ಮಾಡ್ತಾ ಇದ್ದದ್ದು ಯಾರು? ಈ ದೇಶದಲ್ಲಿ ಇಂಥ ಪ್ರಕರಣಗಳ ಇಬ್ಬರೇ ಇಬ್ಬರು ವಕೀಲರು ತಗೊಳ್ಳೋದು ಮುಖ್ಯವಾಗಿ. ಇನ್ನು ಬೇರೆಯವ್ರು ಭಾಳ ಜನ ಇದ್ದಾರೆ, ಅದರಲ್ಲಿ ಮುಖ್ಯವಾಗಿ ಒಂದು ಕಪಿಲ್ ಸಿಬಲ್ ತಗೋತಾರೆ, ಇಲ್ಲ ಅಭಿಷೇಕ್ ಮನು ಸಿಂಘ್ವಿ ಇರ್ತಾರೆ. ಈ ಕೇಸು ಕಪಿಲ್ ಸಿಬಲ್ ಅವರು ವಾದ ಮಂಡನೆ ಮಾಡ್ತಾರೆ. ಕಪಿಲ್ ಸಿಬಲ್ ಅವರು ಎಲ್ಲಿದೆ ಫಾರ್ಮ್ ತೋರಿಸ್ರಿ ಅಂತಂದರೆ ಸರ್ಕಾರದ ಪರವಾಗಿ ಇದ್ದಂಥ ವಕೀಲ ಬೆ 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 ಅನ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ಲಿದೆ ಫಾರ್ಮು? ಫಾರ್ಮೇ ಇಲ್ಲ. ಅಂದರೆ ಯಾವ ಮುಂಜಾಗರೂಕತೆಯನ್ನು ತೆಗೆದುಕೊಳ್ಳಬೇಕು, ಯಾವ ಎಸ್ ಒ ಪಿಯನ್ನು ಫಾಲೋ ಮಾಡಬೇಕು, ಅದು ಯಾವುದನ್ನು ಈ ಪ್ರಕರಣದಲ್ಲಿ ಮಾಡಿಲ್ಲ.
ಅಷ್ಟೇ ಅಲ್ಲ, ಮಮತಾ ಬೇಗಂ ಮೇಲೆ ಬಹಳ ದೊಡ್ಡದಾದಂಥ ಆರೋಪ ಇದೆ. ಏನು? ವೈದ್ಯೆಯ ಮೇಲೆ ಅತ್ಯಾಚಾರ ಆಗತ್ತೆ, ಕೊಲೆ ಆಗತ್ತೆ. ಕೊಲೆ ಆದಮೇಲೆ ಆಕೆ ತಂದೆ ತಾಯಿಗೆ ಮಗು ಹುಷಾರಿಲ್ಲ ಬನ್ನಿ ಅಂತ ಕರೀತಾರೆ. ಬಂದಾದ್ಮೇಲೆ ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳಿದ ಮೇಲೆಯೂ ಪೊಲೀಸ್ ಕಂಪ್ಲೇಂಟ್ ಆಗಲಾರ್ದ ಹಾಗೆ ತುಂಬ ಹೊತ್ತು ನೋಡ್ಕೋತಾರೆ. ಅದಾದ ಮೇಲೆ ಮನೆಗೆ ಶವವನ್ನು ತರ್ತಾರೆ. ಆ ಪಾರ್ಥಿವ ಶರೀರವನ್ನು ಮನೆಯಲ್ಲಿ ತಂದೆ ತಾಯಿ ಇಟ್ಕೊಂಡು ಕೂತಿರ್ತಾರೆ. ಆವಾಗ ಒಬ್ಬ ಪೊಲೀಸ್ ಆಫೀಸರ್ ಬರ್ತಾನೆ ಸರ್ಕಾರದ ಪರವಾಗಿ, ಈ ದುಡ್ಡನ್ನು ಇಟ್ಕೊಳ್ಳಿ, ಎಲ್ಲಿಯೂ ಇದನ್ನು ಸುದ್ದಿ ಮಾಡ್ಲಿಕ್ಕೆ ಹೋಗಬೇಡ್ರಿ ಅಂತ ತಂದೆ ತಾಯಿಗೆ. ಹೆಂಗಿರತ್ತೆ ಯೋಚನೆ ಮಾಡಿ, ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ಮನೆಯಲ್ಲಿ ಡಾಕ್ಟರ್ ಆಗಬೇಕಾಗಿದ್ದಂಥ ಮಗಳು ಹೆಣವಾಗಿ ಎದುರುಗಡೆ ಮಲಗಿದ್ದಾಳೆ. ಇಂಥ ಇದಕ್ಕಿಂತ ದುರ್ದೇಶ ಯಾವ ಕುಟುಂಬಕ್ಕೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಸುದ್ದಿ ಅಪ್ಪಳಿಸಿರುತ್ತೆ. ಅಂಥದ್ದೊಂದು ಸಂದರ್ಭವನ್ನು ಎದುರಿಸ್ತಾ ಇರ್ತಾರೆ ತಂದೆ ತಾಯಿಗಳು. ಮಗು ಹೆಣದ ಎತ್ತಿಗೋ ಕೂತ್ಕೊಂಡು ಅಳ್ತಾ ಇದ್ದಾರೆ. ಸರ್ಕಾರ ಬಂದು ದಂಧೆ ವ್ಯವಹಾರ ಮಾಡ್ಲಿಕ್ಕೆ ಬರುತ್ತೆ, ಬ್ರೋಕರೇಜ್ ಮಾಡ್ಲಿಕ್ಕೆ ಪೊಲೀಸ್ ಆಫೀಸರ್ ಬರ್ತಾನೆ. ಯಾಕೆ ಮುಚ್ಚಿ ಹಾಕಬೇಕು? ಯಾಕೆ ಅಂದರೆ ಇದರ ಹಿಂದೆ ಇನ್ನಿಲ್ಲದ ಹಾಗೆ ನಿಗೂಢವಾದಂಥ ಘಟನೆಗಳು ನಡೆದಿದ್ದಾವೆ. ಅದಾಗೋದಿಲ್ಲ. ಅದಾದ ಮೇಲೆ ಯಾವ ಜಾಗದಲ್ಲಿ ಈ ಪ್ರಕರಣ ನಡೆದಿದೆ ಆ ಇಡೀ ಜಾಗದಂಥ ಸಾಕ್ಷ್ಯಾಧಾರಗಳನ್ನು ನಾಶ ಮಾಡಿ ಮಾಡರ್ನೈಸ್ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ ಆ ಬಿಲ್ಡಿಂಗ್ನ, ಆ ಗೋಡೆಯನ್ನು. ಇದ್ರ ಕುರಿತು ತನಿಖೆಯನ್ನೇ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸಿ ಬಿ ಐ ಕೊಡುವ ಸಿ ಬಿ ಐ ಕೊಡ್ಲಿಕ್ಕೆ ತಯಾರಾಗೋದಿಲ್ಲ, ಸಮಯವನ್ನು ಕೇಳ್ತಾರೆ. ಯಾವಾಗ ಈ ರೀತಿಯಾಗಿ ಸರ್ಕಾರ ಪ್ರತಿಕ್ರಿಯಿಸುತ್ತೋ ಆವಾಗ ಇಡೀ ದೇ ರಾಜ್ಯದ ಜನ ಇದರ ಇಡೀ ಪ್ರಕ ಪ್ರಕರಣವನ್ನು ನೋಡಿ ದಿಗ್ಭ್ರಾಂತರಾಗ್ತಾರೆ, ದಿಗ್ಮೂಢರಾಗ್ತಾರೆ, ಬೆಚ್ಚಿ ಬೀಳ್ತಾರೆ. ಇನ್ನು ಈಕೆಯ ಸರ್ಕಾರ ಇದ್ದರೆ ನಮಗೆ ಉಳಿಗಾಲ ಇಲ್ಲ, ಒಬ್ಬ ವೈದ್ಯಗೆ ಹಿಂಗಾಗಿದೆ ಅಂದರೆ ನಾವೆಲ್ಲ ಜೀವನ ಮಾಡೋದು ಹೆಂಗೆ? ಆವಾಗ ಯಾವುದೇ ವಯಸ್ಸಿನ ಭೇದವಿಲ್ಲದೆ, ಜಾತಿಯ ಭೇದವಿಲ್ಲದೆ, ಪಂಥ ಭೇದವಿಲ್ಲದೆ ಎಲ್ಲರೂ ಬೀದಿಗೆ ಇಳಿತಾ ಇದ್ದಾರೆ ಇಳಿತಾರೆ. ಇಳಿದು ಮಮತಾ ಬೇಗಂ ವಿರುದ್ಧ ನಿರಂತರವಾಗಿ ಹೋರಾಟ ನಡೆಯುತ್ತೆ. ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಜಯಪ್ರಕಾಶ್ ನಾರಾಯಣ್ ಅವರ ಲೀಡರ್ಶಿಪ್ಪಲ್ಲಿ ನಡೆದಂಥ ಇತಿ ಈ ಮಟ್ಟಿನ ದೊಡ್ಡ ಹೋರಾಟವನ್ನು ಬಿಟ್ಟರೆ ಇತ್ತೀಚಿನ ದಿನದಲ್ಲಿ ರಾಜಕೀಯೇತರವಾಗಿ ಯಾವುದೇ ಹೋರಾಟ ಈ ರೀತಿ ಆಗಿಲ್ಲ. ಒಂದಿಲ್ಲ ಒಂದು ರಾಜಕೀಯ ಸಂಘಟನೆ ಜೊತೆಗೆ ಸೇರ್ಕೊಂಡಿರುತ್ತೆ. ಅಲ್ಲಿ ಜಯಪ್ರಕಾಶ್ ನಾರಾಯಣ್ ಇದ್ರು, ಪಕ್ಷಗಳು ಇದ್ವು, ಆದರೆ ವಿದ್ಯಾರ್ಥಿ ಸಂಘಟನೆಗಳ ಹೋರಾಟ ಅಷ್ಟು ಪ್ರಬಲವಾಗಿತ್ತು ಬಿಹಾರದಲ್ಲಿ ಅವಾಗ. ಇಲ್ಲಿ ಯಾವುದೇ ರಾಜಕೀಯ ಸಂಘಟನೆ ಬರಲಾರದ ಹಾಗೆ ವೈದ್ಯರು ಮತ್ತು ಅಲ್ಲಿಯ ಜನ ನೋಡ್ಕೊಂಡಿದ್ದಾರೆ ಪಶ್ಚಿಮ ಬಂಗಾಳದಲ್ಲಿ. ಹೀಗಾಗಿ ಮಮತಾ ಬೇಗಂಗೆ ಯಾರ ಮೇಲೆ ಕೆಸರು ಎರಚಬೇಕು ಅಂತ ಆಗ್ತಾ ಇಲ್ಲ. ಆ ಕಡೆ Bjp ಹೆಸರು ಹೇಳಿದ್ರು ಆಗಲ್ಲ, ಈ ಕಡೆ ಕಮ್ಯುನಿಸ್ಟ್ ಹೆಸರು ಹೇಳಿದ್ರು ಆಗಲ್ಲ. ಸ್ವತಃ ಸರ್ಕಾರದ ವೈಫಲ್ಯ ಅಂತ ಜನರಿಗೆ ಗೊತ್ತಾಗಿದೆ. ಯಾವ ಕೇಂದ್ರ ಸರ್ಕಾರ ಇದನ್ನು ರಾಷ್ಟ್ರಪತಿ ಆಡಳಿತ ಹೇರ್ತಾರಂತ ನಿರೀಕ್ಷೆ ಮಾಡ್ಲಾಯ್ತು, ಅದು ಯಾವುದೂ ಆಗಲಿಲ್ಲ. ಆದರೆ ಜನರ ಕೋರ್ಟ್ ಇದೆಯಲ್ಲ, ಆ ಕೋರ್ಟನ್ನು ಎದುರಿಸುವುದು ಹೇಗೆ ಅನ್ನುವುದೇ ಇವತ್ತು ಅತಿ ದೊಡ್ಡ ತಲೆನೋವಾಗಿ ಮಮತಾ ಬೇಗಂ ತಲೆಗೆ ಬಂದು ಕೂತಿದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.